ಭಾರತೀಯ ಕಿಸಾನ್ ಸಂಘ ದೇಶದ ಅತ್ಯಂತ ದೊಡ್ಡ ರಾಜಕೀಯ ರೈತ ರೈತ ಸಂಘಟನೆ. ಅದು ತಮಗೆಲ್ಲ ಗೊತ್ತೇ ಇದೆ. ಕಳೆದ ಇಪ್ಪತ್ತು ವರ್ಷದಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ಆದರೂ ಕೂಡ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ನಾವು ರಾಜೀನಾಮೆ ಕೇಳ್ತಕ್ಕಂಥ ಪರಿಸ್ಥಿತಿ ಬಂದು ಒದಗಿದೆ. ಕಾರಣ, ಅವರು ಕೃಷಿ ಸಚಿವರು. ಕೃಷಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಏನಿವತ್ತು ಒಬ್ಬ ಮನುಷ್ಯನ ಕಣ್ಣು ಅಳ್ಳಾಡಬೇಕು ಅಂದರೆ ಶಕ್ತಿ ಬೇಕು. ಆ ಶಕ್ತಿಗೆ ಮೂಲ ಅನ್ನ. ಅನ್ನ ಬೆಳೀತಕ್ಕಂಥನು ರೈತ. ಇಷ್ಟಾಗಿಯೂ ಕೂಡ ಕೃಷಿಯನ್ನು ಅಷ್ಟು ದುರ್ಬಲವಾಗಿ ಆ ಒಂದು ಸಚಿವ ಸ್ಥಾನವನ್ನು ನಿಭಾಯಿಸಿದ್ದಾರೆ ಅಂತಕ್ಕಂಥದ್ದು ನಾವು ಈ ದಿಶೆಯಲ್ಲಿ ಹೇಳ್ಬೋದು. ಕಾರಣ ಇಷ್ಟೇ, ಪ್ರತಿ ವರ್ಷ ಖರೀದಿ ಕೇಂದ್ರಗಳನ್ನ ತೆಗಿತಕ್ಕಂಥದ್ದು ಡಿಸೆಂಬರ್ ತಿಂಗಳಲ್ಲೇ ಆರಂಭ ಆಗ್ತಿತ್ತು. ಆದರೆ ಈಗ ಜನವರಿ ಅರ್ಧ ಆಗ್ತಾ ಬರ್ತಾ ಇದೆ, ಇನ್ನೂ ಖರೀದಿ ಕೇಂದ್ರನ ತೆರೆದಿಲ್ಲ. ಕಳೆದ ವರ್ಷ ಸಂಪೂರ್ಣವಾಗಿ ಬರಗಾಲ ಇತ್ತು, ಕಷ್ಟ ಬಿದ್ದು ರೈತ ಬೆಳೆದಿದ್ದ. ಕಳೆದ ವರ್ಷ ಮೂರು ಸಾವಿರ ಇತ್ತು ಭತ್ತ, ಈ ವರ್ಷ ಎರಡು ಸಾವಿರ ಸಾವಿರದ ಎಂಟುನೂರು ರೂಪಾಯಿ ಆಗ್ತಾಯಿದೆ. ಅಂದರೆ ಖರೀದಿ ಕೇಂದ್ರವನ್ನು ಸರಿಯಾದ ಸಮಯಕ್ಕೆ ತೆರೆದಿದ್ರೆ ರೈತನಿಗೆ ಕನಿಷ್ಠ ಒಂದು ಕ್ವಿಂಟಾಲ್ಗೆ ಐನೂರು ರೂಪಾಯಿ ಆದರೂ ಸಿಗ್ತಿತ್ತು. ಯಾಕೆಂದರೆ ಕಳೆದ ವರ್ಷನ ರೇಟನ್ನು ನೋಡಿದ್ರೆ ಒಂದು ಸಾವಿರಕ್ಕೂ ಹೆಚ್ಚಿನ ಹಣವನ್ನು ರೈತ ಕಳ್ಕೊಳ್ತಾ ಇದ್ದಾನೆ. ಸರಾಸರಿ ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿ ಹಣವನ್ನು ರೈತ ಕಳ್ಕೊಳ್ತಾ ಇದ್ದಾನೆ. ಸುಮಾರು ಒಂದೂವರೆ ಲಕ್ಷ ಎಕರೆನಲ್ಲಿ ನಮ್ಮ ಜಿಲ್ಲೆನಲ್ಲಿ ಭತ್ತ ಬೆಳೆದಿದ್ದಾರೆ. ಆ ಎಲ್ಲ ರೈತರಿಗೂ ಸರಾಸರಿ ಹತ್ತು ಸಾವಿರ ಅಂತಂದರೆ ಸುಮಾರು ಇನ್ನೂರೈವತ್ತು ಕೋಟಿಗೂ ಹೆಚ್ಚಿನ ಹಣ ಇವತ್ತು ರೈತರಿಗೆ ನಷ್ಟ ಆಗ್ತಾಯಿದೆ ಬರೀ ಒಂದು ಜಿಲ್ಲೆನಲ್ಲಿ. ಮತ್ತು ನಮ್ಮದೇ ಕೃಷಿ ಸಚಿವರು, ಇಡೀ ರಾಜ್ಯಕ್ಕೆ ಕೃಷಿ ಸಚಿವರು, ಸಿಂಧನೂರು ಇರ್ಬೋದು, ರಾಯಚೂರು ಇರ್ಬೋದು, ರಾಜ್ಯದ ಎಲ್ಲ ಭಾಗದಲ್ಲೂ ಎಲ್ಲೂ ಖರೀದಿ ಕೇಂದ್ರ ತೆಗೆದಿಲ್ಲ. ಇದರಿಂದ ಗೊತ್ತಾಗ್ತಾ ಇದೆ ಇವರು ಸಂಪೂರ್ಣವಾಗಿ ರೈತರನ್ನು ಈ ಸರ್ಕಾರ ನಿರ್ಲಕ್ಷಿಸಿದೆ. ಇಲ್ಲ ಇವರು ಒಂದು ಪರಿಪೂರ್ಣವಾದ ಕೃಷಿ ಸಚಿವರ ಪ್ರಬಲವಾಗಿ ಸರ್ಕಾರವನ್ನು ಎದುರಿಸೋಕ್ಕಾಗ್ತಾ ಇಲ್ವೋ ಏನೋ ಕಾರಣ. ಯಾಕೆಂದರೆ ಇದು ಒಂದೇ ಅಲ್ಲ, ಹಲವಾರು ಕಾರಣಗಳಿದೆ. ಕೃಷಿ ಸಮ್ಮಾನ ಯೋಜನೆ ರೈತರಿಗೆ ಅನುಕೂಲ ಆಗ್ತಿತ್ತು, ಆ ಕೃಷಿ ಸಮ್ಮಾನ ಯೋಜನೆಯನ್ನು ಸ್ಟಾಪ್ ಮಾಡಿಸಿದ್ರು. ಆಗಲೂ ಕೃಷಿ ಸಚಿವರು ತುಟಿ ಬಿತ್ತಿಲ್ಲ, ಪರ್ಯಾಯ ಯಾವುದಾದ್ರೂ ಒಂದು ಯೋಜನೆ ಕೊಡ್ಬೋದಿತ್ತು, ಆಗಲೂ ಕೊಡಲಿಲ್ಲ. ಅದೇ ರೀತಿ ಗ್ರಾಹಕರಿಗೆ ಸಿಗ್ತಕ್ಕಂಥ ಹಾಲಿನ ಬೆಲೆಯನ್ನು ಎರಡರಿಂದ ಮೂರು ಸರಿ ಜಾಸ್ತಿ ಮಾಡೋರು, ಆದರೆ ರೈತನಿಗೆ ಎರಡು ರೂಪಾಯಿ ಕಮ್ಮಿನೇ ಮಾಡಿದ್ರು, ಆಗಲೂ ಕೃಷಿ ಸಚಿವರು ಮಾತಾಡ್ತಾ ಇಲ್ಲ. ಅದೇ ರೀತಿ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಹಿಂದೆ ಇದ್ದಂಥ ಸರ್ಕಾರ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಕಟ್ಟಿದ್ರೆ ಸಂಪೂರ್ಣವಾಗಿ ವೈರು, ಟಿ ಸಿ, ಕಂಬ, ಲೇಬರು ಪ್ರತಿಯೊಂದನ್ನು ಕೂಡ ಸರ್ಕಾರ ಮಾಡ್ತಿತ್ತು, ಇಲಾಖೆ ಮಾಡ್ತಿತ್ತು. ಆದರೆ ಇವತ್ತು ಆ ಯೋಜನೆನೇ ಕ್ಯಾನ್ಸಲ್ ಮಾಡಿದ್ದಾರೆ. ಇವತ್ತು ಒಬ್ಬ ರೈತ ಬರೀ ಟಿ ಸಿ ಹಾಕ್ಸ್ಕೋಬೇಕು ಅಂದರೆ ಒಂದು ಲಕ್ಷ ಬೇಕು, ಎಲ್ಲ ವ್ಯವಸ್ಥೆಗಳನ್ನ ಅವ್ನು ಮಾಡ್ಕೊಬೇಕು ಅಂತಂದರೆ ನಾಲ್ಕರಿಂದ ಐದು ಲಕ್ಷ ಬೇಕು. ಆಗಲೂ ಕೃಷಿ ಸಚಿವರು ಮಾತಾಡ್ತಾ ಇಲ್ಲ. ಅದೇ ರೀತಿ ಬಡ ರೈತ ಮಕ್ಕಳಿಗೆ ರೈತ ವಿದ್ಯಾರ್ಥಿ ನಿಧಿ ಇತ್ತು.
ಅದು ರೈತರ ಮಕ್ಳಿಗೆ ಅನುಕೂಲ ಆಗ್ತಿತ್ತು ವಿದ್ಯಾರ್ಥಿ ನಿಧಿ, ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಆಗಲೂ ಕೂಡ ತುಟಿ ಬಿಚ್ತಾ ಇಲ್ಲ. ಡೀಸೆಲ್ ಸಹಾಯಧನ ರೈತನಿಗೆ ಒಂದು ಅಲ್ಪ ಕಾಣಿಕೆಯಾಗಿ ಬರ್ತಾಯಿತ್ತು. ಅಂದರೆ ರೈತ ತಾನು ಅಂತರ್ ಬೆಳೆಗೆ, ತಾನು ಏನಾದರೂ ಕೃಷಿ ಮಾಡಬೇಕಾದ್ರೆ ತನ್ನಲ್ಲಿರ್ತಕ್ಕಂಥ ಚಿಕ್ಕ ಪುಟ್ಟ ಮಿಷಿನ್ಗಳಿಗೆ ಆ ಹಣ ಉಪಯೋಗ ಆಗ್ತಿತ್ತು. ಆ ಸಂದರ್ಭದಲ್ಲಿ ಹಣ ಉಪಯೋಗ ಆಗ್ತಿದ್ರಿಂದ ಅವನ ಆರ್ಥಿಕತೆ ಅಭಿವೃದ್ಧಿ ಆಗ್ತಿತ್ತು. ಆಗಲೂ ಕೂಡ ಮಾತಾಡಲಿಲ್ಲ, ಸಂಪೂರ್ಣವಾಗಿ ಆ ಯೋಜನೆ ನಿಲ್ಲಿಸಿದ್ದಾರೆ. ಅದನ್ನು ಅಲ್ಲದೆ R T C, M R, E stamping ಮತ್ತು ಏನು ರಿಜಿಸ್ಟ್ರೇಷನ್ ಫೀಸ್ ಇದೆ ರೈತರ ವ್ಯವಸ್ಥೆಗೆ, ಅವೆಲ್ಲ ಒಂದಕ್ಕೆ ಎರಡು ಪಟ್ಟು, ಮೂರು ಪಟ್ಟು, ಹತ್ತು ಪಟ್ಟು ದುಪ್ಪಟ್ಟಾಗಿವೆ. ಆಗಲೂ ಕೂಡ ಮಾತಾಡ್ತಾ ಇಲ್ಲ. ಅದೇ ನಿಟ್ಟಿನಲ್ಲಿ ಸಾವಯವ ಕೃಷಿಗೆ ಹಿಂದೆ ಇದ್ದಂಥ ಸರ್ಕಾರ ಸಾವಯವ ಕೃಷಿ ಮಿಷನ್ ತೆರೆದಿತ್ತು, ವಿಶೇಷ ಅನುದಾನವನ್ನು ಕೊಡ್ತಾ ಇತ್ತು. ಆ ವಿಶೇಷ ಅನುದಾನದಲ್ಲಿ ಒಂದು ರೈತ ಸಬಲೀಕರಣ ಆಗ್ತಿದ್ದ, ಸ ಮತ್ತು ಸಮಾಜಕ್ಕೆ ಒಂದು ಆರೋಗ್ಯಯುತವಾದಂಥ ಆಹಾರ ಸಿಗ್ತಿತ್ತು. ಅಂಥ ಯೋಜನೆಯನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡಿದ್ದಾರೆ. ಆದರೂ ಕೂಡ ಮಾತಾಡ್ತಾ ಇಲ್ಲ ಕೃಷಿ ಮಂತ್ರಿ. ಅದೇ ನಿಟ್ಟಿನಲ್ಲಿ ಕೃಷಿ ಬೆಲೆ ಆಯೋಗ ಏನಿವತ್ತು ಯಾವುದೇ ಬೆಲೆಗಳ ಪ್ರತಿ ವರ್ಷ ಅದ್ರ ಬೆಲೆ ಜಾಸ್ತಿ ಆಗ್ತಾ ಹೋಗ್ತದೆ. ಕಾರಣ ಉತ್ಪಾದನಾ ವೆಚ್ಚ ಯಾವುದೇ ವ್ಯವಸ್ಥೆಗೆ ಇದಕ್ಕೆ ಅದಕ್ಕೆ ಅಂತಲ್ಲ, ಪ್ರತಿಯೊಂದಕ್ಕೂ ಜಾಸ್ತಿ ಆಗ್ತಾ ಹೋಗ್ತದೆ. ಆದರೆ ಇವ್ರ ಲೆಕ್ಕದಲ್ಲಿ ಉತ್ಪಾದನಾ ವೆಚ್ಚ ಕಮ್ಮಿ ಆಗ್ತಾ ಇದೆ ಅಂತಕ್ಕಂಥದ್ದಕ್ಕೆ ಹಾಲಿನ ಬೆಲೆಯನ್ನು ಕಮ್ಮಿ ಮಾಡಿರೋದೇ ಒಂದು ಪ್ರಮುಖವಾದಂಥ ಉದಾಹರಣೆ. ಅದಕ್ಕೆ ಒಂದು ಬೆಲೆ ಆಯೋಗ, ಕೃಷಿ ಬೆಲೆ ಆಯೋಗ ಅಂತೇಳಿ ಒಂದು ಆಯೋಗಕ್ಕೆ ಒಂದು ಅಧ್ಯಕ್ಷನನ್ನು ನಿಯೋಜಿಸಿ ಅದಕ್ಕೆ ಒಂದಷ್ಟು ಫಂಡನ್ನು ರಿಲೀಸ್ ಮಾಡಿ ಅದರಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಏನು ಕೃಷಿ ವಿಜ್ಞಾನಿಗಳಿದ್ದಾರೆ, ಕೃಷಿ ಗ್ರಾಹಕರಿದ್ದಾರೆ, ಮತ್ತು ಅದೇ ರೀತಿ ಕೃಷಿ ಉತ್ಪಾದಕ ರೈತರಿದ್ದಾರೆ, ಇವರೆಲ್ಲರ ಒಂದು ಸಮಾಲೋಚನೆ ನಡೆಸಿ ಪ್ರತಿ ಬೆಳೆಗೆ ಏನು ನಾವು ರೇಟನ್ನು ನಿಗದಿ ಮಾಡಬೇಕು ಅನ್ನುವಂಥದ್ದು ಒಂದು ಆಯೋಗದಲ್ಲಿ ಚರ್ಚೆ ನಡಿಬೇಕಾಯಿತು. ಎರಡು ವರ್ಷದಿಂದ ಈ ಆಯೋಗ ಕೆಲಸನೇ ಮಾಡಿಲ್ಲ ಇದು. ಅದಕ್ಕೆ ಅಧ್ಯಕ್ಷರಾಗಿ ಮಾನ್ಯ ಕೃಷಿ ಸಚಿವರೇ ಇದ್ದಾರೆ. ಅಲ್ಲಿಗೆ ಏನು ಅರ್ಥ ಇದರ ಅರ್ಥ? ರೈತರು ಹಂಗಾರೆ ಬೇಡವೇ ಬೇಡವಾ ಈ ಸಮಾಜಕ್ಕೆ? ಅದಲ್ಲದೆ ಈ ಗಂಗಾ ಕಲ್ಯಾಣ ಯೋಜನೆ ಅಂತೇಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವಂಗ ಪಂಗಡಕ್ಕೆ ಸಂಪೂರ್ಣವಾಗಿ ಬೋರ್ವೆಲ್ಲ ಕೊರೆಯೋದ್ರಿಂದ ಹಿಡಿದು ಪೈಪ್ಲೈನ್ ಹಾಕೋದ್ರಿಂದ ಹಿಡಿದು ಟಿ ಸಿ ಇರ್ಬೋದು ಎಲ್ಲ ಉಚಿತವಾಗಿ ಕೊಡಬೇಕಾಯಿತು. ಆ ಯೋಜನೆಯನ್ನು ಹಳ್ಳ ಹಿಡಿಸಿದ್ದಾರೆ, ಅದರ ಹಣವನ್ನು ಬೇರೆ ಉಪಯೋಗಿಸ್ಕೊಂಡಿದ್ದಾರೆ. ಇವತ್ತು ಆ ಫಲಾನುಭವಿಗಳಿಗೆ ಯಾವುದೇ ಹಣ ಸಿಗ್ತಾ ಇಲ್ಲ, ಅದು ದುರುಪಯೋಗ ಆಗಿದೆ ಸರ್ಕಾರದ ವತಿಯಿಂದ. ಹಾಗಾಗಿ ಅವ್ರಿಗೆ ಅನ್ಯಾಯ ಮಾಡಿದ್ದಾರೆ. ಅದೇ ರೀತಿ ಇಷ್ಟೂ ಸಾಲದು ಅಂತೇಳಿ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ರೈತರ ಭೂಮಿಯನ್ನು ವಕ್ಫ್ ಮಂಡಳಿಗೆ ಕಿತ್ತಿಕೊಡುವಂಥ ಒಂದು ಪ್ರಯತ್ನವೂ ಕೂಡ ನಡೀತು. ಆಗಲೂ ಕೂಡ ಇವರೇನು ಮಾತಾಡಲಿಲ್ಲ. ಅದೇ ನಿಟ್ಟಿನಲ್ಲಿ ಕಳೆದ ವರ್ಷ ಬರಗಾಲದಿಂದ ರೈತ ತತ್ತರಿಸಿದಾಗ ಈ ವರ್ಷ ನೀರು ಬಂತು, ಆ ರೈತನಿಗೆ ಉಚಿತವಾಗಿ ಬಿತ್ತನೆ ಬೀಜ ಕೊಡಬೇಕಾಯಿತು. ಅದ್ರ ಬದಲಿಗೆ ಇವ್ರೇನು ಮಾಡಿದ್ರು, ಒಂದು ಕೆ ಜಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಅಲ್ಲಿಗೆ ಒಂದು ಮೂಟೆಗೆ ಒಂದು ಸಾವಿರ ರೂಪಾಯಿವರೆಗೆ ಬಿತ್ತನೆ ಬೀಜಕ್ಕೆ ಜಾಸ್ತಿನೇ ಆಯಿತು. ಪುಕ್ಕಟೆಯಾಗಿ ಕೊಡಬೇಕಾದಂಥ ಒಂದನ್ನು ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡೋರೆ ಅಂತ ಹೇಳಿದ್ರೆ ಇದು ಕೃಷಿ ಸಚಿವರಿಗೆ ಇದ್ರ ಮೇಲೆ ಜ್ಞಾನ ಇದೆಯಾ ಇಲ್ವಾ? ಆದರೂ ಕೂಡ ಇಲ್ಲಿ ತುಟಿ ಬಿತ್ತಲಿಲ್ಲ ಅವರು. ಅದೇ ರೀತಿ ಸರಿಯಾದ ಸಮಯಕ್ಕೆ ಖರೀದಿ ಕೇಂದ್ರನ ತೆರೀದೇ ಇರೋದ್ರಿಂದ ಇಷ್ಟೆಲ್ಲ ಅನಾಹುತಗಳಾಗಿದ್ದಾವೆ. ಮತ್ತು ಇದನ್ನು ನೋಡ್ತಾ ಇದ್ದರೆ ಎಲ್ಲೋ ಒಂದು ಕಡೆ ನಮ್ಮದೇ ಜಿಲ್ಲೆಯ ಕೃಷಿ ಮಂತ್ರಿ ಆದರೂ ಕೂಡ ನಮಗೆ ನೋವಾಗ್ತಾ ಇದೆ. ನೀವು ನಾಲಾಯಕ್ ಕೃಷಿ ಮಂತ್ರಿ, ಆ ದೃಷ್ಟಿಯಿಂದ ನೀವು ಈ ಕೂಡಲೇ ರಾಜೀನಾಮೆ ಕೊಡಿ, ಯಾರು ಒಬ್ಬರು ಸಮರ್ಥರನ್ನು ಅದಕ್ಕೆ ನಿಯೋಜನೆ ಮಾಡಿ ರಾಜ್ಯದ ರೈತಾಪಿ ವರ್ಗಕ್ಕೆ ಒಂದು ನ್ಯಾಯ ಕೊಡಿ ಅನ್ನುವಂಥದ್ದು ವಿಷಯ. ಮುಂದುವರೆದು ನಮ್ಮ ಡ್ಯಾಮ್ನಲ್ಲಿ ನೂರಿಪ್ಪತ್ನಾಲ್ಕು ಅಡಿ ನೀರು ತುಂಬಿದೆ. ಒಂದು ಇತಿಹಾಸ ಅದು. ಸುಮಾರು ಒಂದು ಅರವತ್ತು ಆರು ಐದಾರು ದಶಕಗಳಲ್ಲಿ ಇದೇ ಮೊದಲ ಬಾರಿಗೆ ಅಷ್ಟು ನೀರು ತುಂಬಿದೆ. ಇಂಥ ಸಮಯದಲ್ಲೂ ಕೂಡ ಕಟ್ಟಿ ಕೊಡುವಂಥ ಒಂದು ಪ್ರಮೇಯ ಏನು? ನೀರು ಹೆಚ್ಚಿಗೆ ಇರೋದ್ರಿಂದ ನಿರಂತರವಾಗಿ ನೀರನ್ನು ಹರಿಸಿ. ಯಾಕೆಂದರೆ ನೀವು ನೀರನ್ನು ಹೆಚ್ಚಾಗಿ ಇಟ್ಕೊಳ್ಳೋದು ಮುಂದೆ ತಮಿಳುನಾಡು ಅನುಕೂಲ ಮಾಡಿಕೊಡೋಕ. ಆ ದೃಷ್ಟಿಯಿಂದ ಆ ಥರದ ದುಸ್ಸಾಹಸ ಮಾಡಬೇಡಿ. ನೀರಿರುವಾಗ ಪರಿಪೂರ್ಣವಾಗಿ ಹರಿಸಿ, ಅಂತರ್ಜಲ ಇಂಪ್ರೂವ್ ಆಯ್ತದೆ. ಅಕಸ್ಮಾತ್ ಮುಂದಿನ ವರ್ಷ ಮಳೆ ಬರೋದು ಲೇಟ್ ಆದರೆ ಅಂತರ್ಜಲಗಳ ಮುಖಾಂತರ, ಕೆರೆ ಕಟ್ಟೆಗಳ ಮುಖಾಂತರ ರೈತ ಮತ್ತು ಈ ನಮ್ಮ ಜನ ಜಾನುವಾರುಗಳು ಬದುಕೊಳ್ತವೆ. ಹಾಗಾಗಿ ಇಷ್ಟೆಲ್ಲ ವಿಷಯಗಳನ್ನ ತಮ್ಮ ಮುಂದೆ ಇಟ್ಟಿದ್ದೀವಿ. ಮತ್ತು ಇನ್ನೊಂದು ದುರಂತ ಏನಪ್ಪ ಅಂದರೆ, ನಮ್ಮದೇ ಪಕ್ಕದ ಶ್ರೀರಂಗಪಟ್ಟಣದಲ್ಲಿ ಒಂದು ಎಪ್ಪತ್ತಕ್ಕೂ ಹೆಚ್ಚಿನ ಆರ್ ಟಿ ಸಿಗಳ ಮೇಲೆ ಒಕ್ ವಿಷಯ ಬಂದು ಕೂತಿದೆ. ಹಾಗಾಗಿ ಇದನ್ನು ಆಳವಾಗಿ ಕಿಸಾನ್ ಸಂಘ ಅಧ್ಯಯನ ಮಾಡ್ತಾ ಇದ್ದೀವಿ. ಇವತ್ತೊಂದು ಪೂರ್ವಭಾವಿ ಸಭೆನೂ ಕೂಡ ಅಲ್ಲಿದೆ. ಇದಕ್ಕೊಂದು ಒಳ್ಳೆ ಹೋರಾಟನೂ ಕೂಡ ರೂಪಿಸಬೇಕು. ಯಾಕೆಂತಂದರೆ ಪ್ರಪಂಚದಲ್ಲಿ ಇಲ್ಲದೇ ಇರತಕ್ಕಂಥ ಕಾನೂನು ಈ ವಕ್ಫ್ ಮಂಡಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಪರಿಮಿತಿ ಅಧಿಕಾರ. ಹಾಗಾಗಿ ಇದನ್ನು ನಾವೆಲ್ಲರೂ ಕೂಡ ಸಾರಸಟ್ಟಾಗಿ ವಿರೋಧಿಸಬೇಕು ಅನ್ನುವಂಥದ್ದು ಒಂದು ವಿನಂತಿ. ಕಾರಣ ಏನಪ್ಪ ಅಂತಂದರೆ, ಅದೇ ಒಂದು ಕಾಯ್ದೆ ಇದ್ದರೆ ನಾವಿಲ್ಲಿರ್ತಕ್ಕಂಥ ಯಾರ ಭೂಮಿ ಯಾವತ್ತೋಯ್ತದೆ ಅನ್ನುವಂಥದ್ದಿಲ್ಲ. ಯಾಕೆಂದರೆ ಅದು ನಮ್ಮ ಸಂವಿಧಾನದಲ್ಲಿ ಇರದೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.